ಕನ್ನಡ ಚಿತ್ರರಂಗದ ಚಿನ್ನಾರಿ ಮುತ್ತ ವಿಜಯ್ ರಾಘವೇಂದ್ರ ಅವರ ಪತ್ನಿ ಸ್ಪಂದನ ಅಗಲಿ ಒಂದು ವರ್ಷ ಕಳೆದಿದೆ. ಪತ್ನಿ ಹೇಗೆ ತನ್ನ ಜೀವನವನ್ನು ರೂಪಿಸಿಕೊಳ್ಬೇಕು ಎಂದು ಹೇಳಿಕೊಟ್ಟ ಪಾಠವನ್ನ ವಿಜಯ್ ಹಂಚಿಕೊಂಡಿದ್ದಾರೆ. ನಾವು ಇನ್ನೂ ಅಪ್ಪು ಅಮ್ಮ ಅಗಲಿದ್ದ ನೋವಿನಿಂದ ಹೊರಬಂದಿರಲಿಲ್ಲ. ಅಷ್ಟರಲ್ಲಿ ಸ್ಪಂದನಾಳಿಗೆ ಹೀಗಾಯಿತು. ಜೀವನವನ್ನ ಪ್ರಶ್ನೆ ಮಾಡಬಾರದು ಅಂತ ಈ ಘಟನೆಗಳು ಹೇಳ್ಕೊಟ್ಟಿದೆ. ಸ್ಪಂದನ ಅಗಲಿದ ಮೇಲೆ ನಮ್ಮ ಕುಟುಂಬದವರು ಮತ್ತು ನನಗೂ ತುಂಬಾ ಕಷ್ಟವಾಯಿತು. ಇರಲಿ, ಆದರೆ ಆ ಸಮಯದಲ್ಲಿ ನಾನು ಕರುಣೆ ಬಯಸಲಿಲ್ಲ ಅಂತ ಟೈಮ್ಸ್ ಆಫ್ ಇಂಡಿಯಾ ಸಂದರ್ಶನದಲ್ಲಿ ವಿಜಯ್ ಮಾತನಾಡಿದ್ದಾರೆ. ಘಟನೆ ನಡೆದ ಮೇಲೆ ಮಗ ಶೌರ್ಯ ಮತ್ತು ನಾನು ನಾರ್ಮಲ್ ಜೀವನಕ್ಕೆ ಬರಲು ಪ್ರಯತ್ನಿಸಿದ್ವು. ಆರಂಭದಲ್ಲಿ ತಾಯಿ ಮತ್ತು ತಂದೆ ಎರಡು ಸ್ಥಾನದಲ್ಲಿ ನಿಂತ್ಕೊಳ್ಳೋದು ಕಷ್ಟವಾಯಿತು, ಆದರೆ ಖುಷಿನೂ ಕೊಟ್ಟಿದೆ. ಈಗ ಅರ್ಥ ಮಾಡ್ಕೊಂಡು ಹೊಂದ್ಕೊಂಡು ನಾವಿಬ್ಬರು ಒಟ್ಟಿಗೆ ಗಟ್ಟಿಯಾಗಿ ನಿಂತಿದ್ದೀವಿ. ಜೀವನದ ಹಾದಿಯನ್ನ ನನ್ನ ಮಗ ಶೌರ್ಯ ತೋರಿಸ್ಕೊಡ್ತಿದ್ದಾನೆ ಅಂತ ವಿಜಯ್ ರಾಘವೇಂದ್ರ ಹೇಳಿದ್ದಾರೆ. ಸದಾ ದೇವರ ಹಾಡುಗಳನ್ನು ಹಾಡಲು ಸ್ಪಂದನ ನನಗೆ ಸ್ಫೂರ್ತಿ. ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುವ ವಿಡಿಯೋಗಳಲ್ಲಿ ನಾನು ಪಾಸಿಟಿವ್ ಆಗಿರಲು ಸ್ಪಂದನ ಕಾರಣ. ಸೋಷಿಯಲ್ ಮೀಡಿಯಾದಲ್ಲಿ ನಾನು ಸದಾ ಆಕ್ಟಿವ್ ಆಗಿ ಇರಬೇಕು ಹಾಗೂ ಹೆಚ್ಚಿಗೆ ಹಾಡುಗಳನ್ನು ಹಾಡಬೇಕು ಅನ್ನೋದು ಆಕೆಯ ಆಸೆಯಾಗಿತ್ತು. ಈಗ ನಾನು ಪಾಸಿಟಿವ್ ಆಗಿದ್ದೀನಿ, ಅದ್ಭುತ ಹಾಡುಗಳನ್ನು ಹಾಡ್ತೀನಿ, ನನ್ನ ಮಗನಿಗೆ ತಾಯಿಯಾಗಿದ್ದೀನಿ, ಕೆಲಸದ ಕಡೆ ಗಮನ ಕೊಟ್ಟಿದ್ದೀನಿ ಹಾಗೂ ಜೀವನದಲ್ಲಿ ನಾನು ಅಂದುಕೊಂಡ ವ್ಯಕ್ತಿ ಆಗ್ತಿದ್ದೀನಿ ಎಂದಿದ್ದಾರೆ ವಿಜಯ್ ರಾಘವೇಂದ್ರ. ಈಗ ಕೆಲಸದ ಮೇಲೆ ಇರುವ ನನ್ನ ಆಟಿಟ್ಯೂಡ್ ತುಂಬ ಬದಲಾಗಿದೆ. ಹಾರ್ಡ್ ವರ್ಕ್ ಮಾಡ್ತಲೇ ಇರ್ತೀನಿ. ಎಲ್ಲ ರೀತಿಯ ಕೆಲಸಗಳನ್ನು ಮಾಡಬೇಕು ಅನ್ನೋದು ಸ್ಪಂದನ ಆಸೆಯಾಗಿತ್ತು. ಹೊಸ ಪಾತ್ರಗಳನ್ನು ಆಯ್ಕೆ ಮಾಡ್ತಿರುವ ಈ ಖುಷಿ ನನಗಿದೆ. ಶೀಘ್ರದಲ್ಲೇ ನಮ್ಮ ವಿವಾಹ ವಾರ್ಷಿಕೋತ್ಸವ ಬರಲಿದೆ. ಪ್ರತಿ ವರ್ಷವೂ ಮನೆಯಲ್ಲಿ ವಿಶೇಷ ಪೂಜೆ ಮಾಡಿಸ್ತೀವಿ. ಆದರೆ ಈ ವರ್ಷ ಹೊಸ ವಿಚಾರವೊಂದನ್ನು ಹಂಚಿಕೊಳ್ಳುವೆ. ಖಂಡಿತ ಈ ಕೆಲಸವನ್ನು ನೋಡಿ ಸ್ಪಂದನ ಖುಷಿ ಪಡ್ತಾಳೆ ಅಂತ ವಿಜಯ್ ರಾಘವೇಂದ್ರ ಹೇಳಿಕೊಂಡಿದ್ದಾರೆ.